ಮಾಧ್ಯಮದ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ನಾನು ಅಬ್ದುಲ್ ಅಜೀಮ್, ಮಾಜಿ MLC, ಮಾಜಿ ಪೊಲೀಸ್ ಅಧಿಕಾರಿ. ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಂಟ್ರವರ್ಸಿ ಶುರುವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದ ಒಬ್ಬರು ಲೇಖಕಿ ಮೊನ್ನೆ ತಾನೇ ಬುಕ್ಕರ್ಸ್ ಅವಾರ್ಡ್ ಸಿಕ್ಕಿದೆ ಅವರಿಗೆ. ಅದು ಸಾಮಾನ್ಯ ಅವಾರ್ಡ್ ಅಲ್ಲ, ಅದು ಗ್ಲೋಬಲ್ ಅವಾರ್ಡ್. ಅದು ಇಡೀ ಜಗತ್ತು ಅವ್ರಿಗೆ ಒಂದು ರೆಕಗ್ನಿಷನ್ ಕೊಟ್ಟಿದ್ದಾರೆ. ಅವರು ಬರೆದಿದ್ದ ಪುಸ್ತಕ ಲಕ್ಷಾಂತರ ಜನ ದೇಶದಲ್ಲಿ ಓದ್ತಾರೆ. ಇದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಒಬ್ಬರು ಲೇಖಕಿ ಕನ್ನಡದಲ್ಲಿ ಪುಸ್ತಕ ಬರೆದು ಒಂದು ವರ್ಲ್ಡ್ ಮಾನ್ಯತೆ ಸಿಕ್ಕಿದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಒಂದು ಹೆಮ್ಮೆಯ ವಿಷಯ. ಕಾಂಟ್ರವರ್ಸಿ ಏನಂತ ಹೇಳಿದ್ರೆ, ದಸರಾ ಹಬ್ಬದಲ್ಲಿ ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಸರ್ಕಾರ ಅವ್ರಿಗೆ ಆಹ್ವಾನಿಸಿದೆ. ಅವರು ಒಪ್ಕೊಂಡಿದ್ದಾರೆ. ಮತ್ತು ಸುಮಾರು ಮುಕ್ಕಾಲು ಭಾಗ ನಮ್ಮ ರಾಜ್ಯದಲ್ಲಿರುವಂತಹ ಹಿಂದೂಗಳು ಅವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ, ದಯವಿಟ್ಟು ತಾವು ಮಾಡೋದು ಬೇಡ, ಇದು ಹಿಂದೂಗಳ ಧಾರ್ಮಿಕ ಹಬ್ಬ, ಅದು ನಮ್ಮವರೇ ಮಾಡಬೇಕು, ಬೇರೆಯವರು ಮಾಡಬಾರ್ದು ಅಂತ ಈ ಒಂದು ಕಾಂಟ್ರವರ್ಸಿ ನಡೀತಾ ಇದೆ. ನನಗೆ ಸೌಹಾರ್ದತೆಯ ಪ್ರಶಸ್ತಿ ಸಿಕ್ಕಿದೆ. ನನ್ನ ಜವಾಬ್ದಾರಿ ಏನಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಶಾಂತಿ ಕಾಪಾಡಬೇಕು, ರಾಜ್ಯದಲ್ಲಿ ಸೌಹಾರ್ದತೆ ಕಾಪಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಹಿಂದೂ ಮುಸಲ್ಮಾನರೆಲ್ಲ ಸೌಹಾರ್ದತೆಯಿಂದ ಶಾಂತಿಯಿಂದ ಬಾಳಬೇಕು ಅಂತ ಈ ಒಂದು ಉದ್ದೇಶ. ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳೋದು ಏನಂತ ಹೇಳಿದ್ರೆ, ಒಂದು ಸೆಕ್ಷನ್ ಆಫ್ ಪೀಪಲ್ ನೀವು ಬರುವುದು ಬೇಡ ಅಂತ ಹೇಳಿದ್ರೆ ನಾನು ಸಹ ಅವರಿಗೆ ಮನವಿ ಮಾಡ್ಕೋತೀನಿ, ದಯವಿಟ್ಟು ತಾವು ಸರ್ಕಾರದಿಂದ ನೀಡಿರುವಂತಹ ಇನ್ವಿಟೇಷನ್ ಒಪ್ಕೊಳ್ಳೋಕೆ ಹೋಗಬೇಡಿ. ನಾನು ಪೊಲೀಸ್ ಸೇವೆಯಲ್ಲಿದ್ದಾಗ ಸುಮಾರು 10 ವರ್ಷಗಳ ಕಾಲ ನಾನು ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ದೇವಸ್ಥಾನದ ಮುಂದೆ ನಾನು ಡ್ಯೂಟಿ ಮಾಡಿದ್ದೀನಿ, ಬಂದೋಬಸ್ತ್ ಡ್ಯೂಟಿ ಮಾಡಿದ್ದೀನಿ, ಪ್ಯಾಲೇಸ್ ಮುಂದೆ ನಿಂತ್ಕೊಂಡು ಡ್ಯೂಟಿ ಮಾಡಿದ್ದೀನಿ. ಹಾಗೂ ವಿಜಯದಶಮಿ ದಿವಸ ಡ್ಯೂಟಿ ಮಾಡಿದ್ದೀನಿ, ಆಯುಧ ಪೂಜೆ ದಿವಸ ಡ್ಯೂಟಿ ಮಾಡಿದ್ದೀನಿ, ಟಾರ್ಚ್ ಲೈಟ್ ಪರೇಡ್ನಲ್ಲಿ ಡ್ಯೂಟಿ ಮಾಡಿದ್ದೀನಿ. ನನಗೆ ಏನ್ ಅರ್ಥವಾಗಿದೆ ಅಂತ ಹೇಳಿದ್ರೆ, ಇದು ಪ್ಯೂರ್ಲಿ ಧಾರ್ಮಿಕ ಹಬ್ಬ, ವಿಶೇಷವಾಗಿ ಹಿಂದೂಗಳ ಧಾರ್ಮಿಕ ಹಬ್ಬ. ನಾವು ಬಕ್ರೀದ್ ಮಾಡ್ತೀವಿ, ರಂಜಾನ್ ಮಾಡ್ತೀವಿ, ಅದು ಮುಸಲ್ಮಾನರ ಹಬ್ಬ. ಅದು ನಮ್ಮ ಪರವಾದಿಯವರು ಏನ್ ಹೇಳಿದಾರೆ ಅದು ನಾವು ಫಾಲೋ ಮಾಡ್ತೀವಿ. ಹೀಗಿದ್ದಾಗ ನಮ್ಮ ಹಿಂದೂಗಳ ಗ್ರಂಥಗಳಲ್ಲಿ ಪುರಾಣಾಸ್ ಆಗಿರ್ಲಿ ಅಥವಾ ವೇದಗಳಾಗಿರ್ಲಿ, ಉಪನಿಷತ್ಗಳಾಗಿರ್ಲಿ, ಭಗವದ್ಗೀತೆ ಆಗಿರ್ಲಿ, ಮಹಾಭಾರತ ಆಗಿರ್ಲಿ, ರಾಮಾಯಣ ಆಗಿರ್ಲಿ, ಅಲ್ಲೆಲ್ಲ ಒಂದು ನಮೂದನೆ ಮಾಡಿದ್ದಾರೆ. ಈ ನವರಾತ್ರಿ ದಿವಸ ರಾಕ್ಷಸನ್ಗೆ ದೇವಿ ಚಾಮುಂಡಿ ದೇವಿ ನಾಶ ಮಾಡಿ ಅದರ ಮಾರನೇ ದಿವಸ ಒಂದು ವಿಜಯೋತ್ಸವ ಆಚರಿಸ್ತಾರೆ. ಇದು ಹಿಂದೂ ಧಾರ್ಮಿಕ ಹಬ್ಬ. ಅವ್ರ 10 ಜನ ಆಗಿರ್ಲಿ, ಒಂದು ಸೆಕ್ಷನ್ ಇರ್ಲಿ, 50% ಇರ್ಲಿ, ಏನೇ ಇರ್ಲಿ, ಅವ್ರು ಹೇಳಿದಾಗ ನಾವು ಹೋಗುದು ಬೇಡ. ಒಂದ್ ಪಕ್ಷ ಹೋದ್ರೆ ಇದು ಹಿಂದೂಗಳ ಧಾರ್ಮಿಕ ವಿಚಾರದಲ್ಲಿ ಧಕ್ಕೆ ಉಂಟಾಗುತ್ತೆ, ಇದರ ಬಗ್ಗೆ ಕಾಂಟ್ರವರ್ಸಿ ಸ್ಟಾರ್ಟ್ ಆಗುತ್ತೆ, ಹಿಂದೂ ಮುಸಲ್ಮಾನರ ಮಧ್ಯೆ ಒಂದು ಅಡ್ಗೋಡೆ ಕಟ್ಟದಂಗಾಗುತ್ತೆ, ದ್ವೇಷ ಹುಟ್ಟುತ್ತೆ. ಇದು ಬೇಡ. ಯಾವ ಮುಸಲ್ಮಾನನು ಹೋಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹತ್ರ ನೀವು ಇದೊಂದು ಮಾಡಿಸಿ ಮುಸ್ಲಿಂ ಕಡೆಯಿಂದ ಕೇಳ್ಕೊಂಡಿಲ್ಲ, ನಮ್ಮ ಕಡೆಯಿಂದ ಯಾವುದೇ ಒಂದು ಅಬ್ಜೆಕ್ಷನ್ ಇಲ್ಲ. ದಯವಿಟ್ಟು ಇವ್ರು ಬಿಟ್ಟು ಒಬ್ಬ ನಿಜವಾದ ಧಾರ್ಮಿಕ ಶ್ರೇಷ್ಠ ಹಿಂದೂ ನಿಷ್ಠವಂತ ಕನ್ನಡಿಗ ದೇಶ ಪ್ರೇಮಿ ಭಾರತೀಯ ಅಂಥವ್ರು ಕರೆಸಿ ಉದ್ಘಾಟನೆ ಮಾಡಿದ್ರೆ ಒಳ್ಳೇದು. ಬಾನು ಅವರ ಬಗ್ಗೆ ನಿಮ್ಗೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇದ್ದಾಗ ಅವ್ರಿಗೂ ನೀವು ಗೌರವ ಮಾಡಿ, ಗೌರವಿಸಿ, ಸನ್ಮಾನ ಮಾಡಿ. ಎಲ್ಲಿ ಮಾಡುವುದು? ಮೈಸೂರು ದಸರಾದಲ್ಲಿ ಕೊನೆಗೆ ಬನ್ನಿ ಮಂಟಪದಲ್ಲಿ ಟಾರ್ಚ್ ಲೈಟ್ ಪರೇಡ್ ಆಗುತ್ತೆ. ಆವತ್ತು ವೇದಿಕೆ ಮೇಲೆ ಕರೆಸಿ ಬಹಳ ದೊಡ್ಡ ಸನ್ಮಾನ ಮಾಡಿ. ಯಾಕಂದ್ರೆ ಕನ್ನಡದಲ್ಲಿ ಪುಸ್ತಕ ಬರೆದಿದ್ದಾರೆ, ದೇಶಕ್ಕೆ ಒಂದು ಗೌರವ ಸಿಕ್ಕಿದೆ, ಕನ್ನಡಿಗರಿಗೆ ಒಂದು ಗೌರವ ಸಿಕ್ಕಿದೆ. ಅದ್ರಲ್ಲಿ ನಮ್ದು ಯಾವುದೇ ತರ ಅಭ್ಯಂತರ ಇಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಕಾಲದಲ್ಲಿ ನನಗೆ ಒಳ್ಳೆ ಫ್ರೆಂಡ್ ಅವರು. ಅವ್ರ ಊರಿನಲ್ಲಿ ಕೆಲಸ ಮಾಡಿದ್ದೀನಿ ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದಾಗ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡಿದ್ದೀನಿ. ನೀವು ಒಳ್ಳೆಯವರು, ನಾವು ಗೌರವಿಸ್ತೀವಿ. ಯಾಕಂದ್ರೆ ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ನಿಮ್ಗೆ ನಾನು ಪಕ್ಷಾತೀತವಾಗಿ ನನ್ನ ಸಲಹೆ ಕೊಡ್ತಾ ಇದ್ದೀನಿ. ಇದು ಅವ್ರಿಗೆ ಬಿಡಿ, ಸನ್ಮಾನ ಮಾಡಿ ಅಲ್ಲಿ ಕರ್ಕೊಂಡು ಬಂದು ಉದ್ಘಾಟನೆ ಅವ್ರ ಕಡೆಯಿಂದ ಮಾಡೋದು ಬೇಡ. ಇದರಿಂದ ನಮ್ಮ ರಾಜ್ಯದಲ್ಲಿ ಶಾಂತಿ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಪ್ರೀತಿ ವಿಶ್ವಾಸ ಇರುತ್ತೆ. ಇದು ನಿಮ್ಮ ಕೆಲಸ, ನೀವು ಕಾನ್ಸ್ಟಿಟ್ಯೂಷನಲ್ ಹೆಡ್, ನೀವು ಮಾಡಿ. ಮತ್ತೆ ಅಟ್ the same time ನಾನು ಬಾನು ಮುಷ್ತಾಕ್ ಅವರಿಗೆ ಮನವಿ ಮಾಡ್ಕೊತೀನಿ, ನಿಮ್ಗೆ ಈ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೀನಿ, 101 ನಮಸ್ಕಾರ ಹೇಳ್ತೀನಿ. ನಿಮ್ಗೆ ಒಳ್ಳೆ ಅವಾರ್ಡ್ ಸಿಕ್ಕಿದೆ, ವರ್ಲ್ಡ್ ರೆಕಗ್ನಿಷನ್ ಸಿಕ್ಕಿದೆ, ತಮಗೆ ಅಭಿನಂದನೆಗಳು. ತಾವು ಸಿದ್ದರಾಮಯ್ಯ ಹತ್ರ ಹೋಗಿ, ಸರ್ ಈ ತರ ಒಂದು ಕಾಂಟ್ರವರ್ಸಿ ಬಂದಿದೆ ಸರ್, ನನ್ಗೆ ಯಾಕೆ ಸರ್ ಇದು, ನೀವು ಬೇರೆ ಕಡೆ ಕರೆಸಿ ನನಗೆ ಸನ್ಮಾನ ಮಾಡಿ ಸರ್, ಒಪ್ಕೊಳ್ತೀನಿ, ನನ್ನಿಂದ ಜನರಲ್ಲಿ ವ್ಯತ್ಯಾಸಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು ಬೇಡ ಸರ್, ನನಗೆ ಹಿಂದೂಗಳು ಬೇಕು, ಮುಸಲ್ಮಾನರು ಬೇಕು, ಇದು ಶಾಂತಿ ಸೌಹಾರ್ದತೆ, ಇದು ನಮ್ಮ ಒಂದು ಸಂಕೇತ ಸರ್ ಅಂತ ನೀವು ಮನವಿ ಮಾಡಿಕೊಂಡ್ರೆ ಒಳ್ಳೇದು. ಈ ಸಲಹೆ ನಾನು ಇವತ್ತು ನಿಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ. ಇದರಿಂದ ರಾಜ್ಯದಲ್ಲಿ ಶಾಂತಿ ಸೌಹಾರ್ದತೆ ಇರುತ್ತೆ. ಮತ್ತು ಇವತ್ತು ವಿಶೇಷವಾಗಿ ಮುಸಲ್ಮಾನರುಗಳಿಗೆ ವಿಶೇಷವಾದ ದಿನ, ಪ್ರವಾದಿ ಮಹಮ್ಮದ್ ಅವರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅವರು ಮೊದಲನೇ ಬೋಧನೆ ಏನಂತ ಹೇಳಿದ್ರೆ, ಭಗವಂತ ನನಗೆ ಕಳಿಸ್ಕೊಟ್ಟಿದ್ದು ಜಗತ್ತಿನಲ್ಲಿ ಭೂಮಿ ಮೇಲೆ ಸೌಹಾರ್ದತೆ ಇರಬೇಕು, ಶಾಂತಿ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು ಅಂತ. ನಾವು ಒಂದ್ ಕಡೆ ಅಶಾಂತಿ ಆಗುತ್ತೆ ಅಂತ ಗೊತ್ತಾದಾಗ, ಸೌಹಾರ್ದತೆಗೆ ಧಕ್ಕೆ ಉಂಟಾಗುತ್ತೆ ಅಂತ ಗೊತ್ತಾದಾಗ ನಾವೇ ಅದಕ್ಕೆ ಹಿಂದೆ ಸರಿಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ರಾಫೆಟ್ ಮಹಮ್ಮದ್ ಅವರ ಬೋಧನೆ ಇದೆ, ಅದಕ್ಕೆ ನಾವು ಉಲ್ಲಂಘನೆ ಮಾಡ್ದಂಗಾಗುತ್ತೆ. ನಾನು ನಂಬಿದ್ದೀನಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಶ್ರೀಮತಿ ಬಾನು ಮುಷ್ತಾಕ್ ಅವರು, ನಾನೊಬ್ಬ ಮಾಜಿ ವಿಧಾನ ಪರಿಷತ್ ಸದಸ್ಯ, ಮಾಜಿ ಪೊಲೀಸ್ ಆಫೀಸರು, ನನಗೆ ಸೌಹಾರ್ದತೆ ಮೇಂಟೈನ್ ಮಾಡೋದ್ರಲ್ಲಿ ಪ್ರಶಸ್ತಿ ಸಿಕ್ಕಿದೆ, ನನ್ನ ಮನವಿಗೆ ಪರಿಗಣಿಸ್ತೀರ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಕೈ ಮುಗಿದು ಅವ್ರಿಗೆ ನಮಸ್ಕಾರ ಮಾಡ್ತೀನಿ.